ಹಾಯ್ ಫ್ರೆಂಡ್ಸ್, ಜಾಜಿ ಮಲ್ಲಿಗೆ ಗಿಡ ಯಾರಾದರೂ ನೋಡಿದ್ದೀರಾ? ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದೇ ಜಾಜಿ ಮಲ್ಲಿಗೆ ಗಿಡ. ನೋಡಿ, ಇಲ್ಲಿ ಜಾಜಿ ಮಲ್ಲಿಗೆ ಹೂವು ಸಹ ಬಿಟ್ಟಿದೆ. ಅದನ್ನ ಎತ್ಕೊಂಡು ತೋರಿಸ್ತೀನಿ ರೀ. ಬಿದ್ದಾಯ್ತು ನೋಡಿ, ಇಲ್ಲೆಲ್ಲ ಇದೆ ಹೂವು, ಎಷ್ಟು ಸುಂದರವಾಗಿದೆ ನೋಡಿ. ಬ್ಯಾಕ್ ಸೈಡು ಕೆಂಪಗಿದೆ, ಮತ್ತು ಮುಂದೆ ಥರ ಇದೆ. ಇಲ್ಲೆಲ್ಲ ಬಿಟ್ಟಿದೆ. ಇದೇ ಗಿಡ ತುಂಬ ಚೆನ್ನಾಗಿದೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇದೆ ನೋಡಿ. ಇದೊಂದು ಕಾಯಿ ಸಹ ಬಿಟ್ಟಿದೆ. ಇದು ಈ ಬೀಜ ಹಾಕಿದ್ರೆ ಮೋಸ್ಟ್ಲಿ ಸಸ್ಯ ಆಗ್ಬೋದು ಅನಿಸುತ್ತೆ. ಇದನ್ನು ತಗೊಂಡೋಗಿ ನಮ್ಮ ಮನೆ ಹತ್ರ ಹಾಕ್ತೀನಿ, ನೋಡೋಣ, ಆಗ್ಬೋದು ಅನಿಸುತ್ತೆ. ಇದು ಜಾಜಿ ಮಲ್ಲಿಗೆ ಗಿಡ. ಆಮೇಲೆ ಇನ್ನೂ ಕಾಕಡ ಗಿಡ ಎಲ್ಲ ಇದೆ ನೋಡಿ ಇಲ್ಲಿ. ಇವೆಲ್ಲ ಜಾಜಿ ಮಲ್ಲಿಗೆ ಗಿಡ ದೇವರಿಗೆ ತುಂಬ ಶ್ರೇಷ್ಠವಾದದ್ದು. ಇದ್ರ ಬಗ್ಗೆ ತುಂಬ ಪೌರಾಣಿಕ ಕಥೆ ಬೇರೆ ಇದೆ, ತುಂಬ ಕಥೆಗಳಿದೆ ನೋಡಿ. ಇದೆಲ್ಲ ಇದು ಆಂಜನೇಯನ ದೇವಸ್ಥಾನ. ಇದು ಕಲ್ದೇವನಹಳ್ಳಿ ಹತ್ರ ಇರುವಂತಹ ಆಂಜನೇಯನ ದೇವಸ್ಥಾನ ಇದು. ನೋಡಿ, ಇದೆಲ್ಲ ಗರುಡಗಂಬ. ವಾತಾವರಣ ನೋಡಿ, ಇವಾಗ ಒಂದ್ಸರಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ನೋಡಿ. ಈ ವಾತಾವರಣದ ಮಧ್ಯೆ ಆಂಜನೇಯನ ದೇವಸ್ಥಾನ ಇದೆ.